ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ಮತ್ತೊಂದು ರೆಸಿಪಿ ತೊಗೊಂಬಂದು ನೋಡಿರಿ. ಇದು ನೋಡಿರಿ, ಕೈಯಾಗ ಹಿಡ್ದಾರ ದಪ್ಪ ಲಿಂಬಿಕಾಯಿ ನೋಡಿರಿ. ಇದ್ರದ ಪಳು ಅಂತಾರೆ. ಪಳು ಹಾಕೋದಂದ್ರೆ ಸ್ವೀಟ್ ಪಳು ಹಾಕೋದು ಹಾಕ್ತಾರೆ, ಖಾರ ಪಳುನು ಹಾಕ್ತಾರೆ. ಇವು ಎರಡು ಥರ ಲಿಂಬೆ, ಇವು ಲಿಂಬೆ ಹಣ್ಣು ಹೋಳ್ಕೋಬೇಕು ನೋಡಿರಿ. ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಆಮೇಲೆ ನೋಡಿರಿ ಅಂತ ಆಮೇಲೆ ಹಿಂಗೆ ಮೊದಲಿಗೆ ಮಡ್ಕಿಕಾಯಿ ಅಂತಾರೆ, ನಾವು ಚೌಳಿಕಾಯಿ ಅಂತೀವಿ. ಚೌಳಿಕಾಯಿ, ಹಸಿಮೆಣ್ಸಿಕಾಯಿ, ಕ್ಯಾರೆಟ್ ಒಂದು ಹಾಕಿಲ್ರಿ, ಆಮೇಲೆ ಹಾಕ್ಬೇಕಂತ ಬಿಟ್ಟಿದ್ವಿ. ಆಮೇಲೆ ಹಾಗಲಕಾಯಿ, ಈ ಮೂರು ಹೊಳ್ಕೊಂಡು ಅದೊಂಥರ ಬೇರೆ ರೀ ಹಸಿ ತರಕಾರಿ ಉಪ್ಪಿನಕಾಯಿ. ಇದು ಕುದಿಸಿ ಮಾಡೋದು ಉಪ್ಪಿನಕಾಯಿ ನೋಡಿರಿ. ಇದು ಹುಳಿದು ಕುದಿಸಿ ಮಾಡೋ ಉಪ್ಪಿನಕಾಯಿ. ಇದನ್ನು ಅದ್ರಾಗ ಹಾಕ್ತಾರೆ. ಎರಡು ಲಿಂಬಿಕಾಯಿ ಇದ್ದು ಒಂದು ಹಸಿದು ಮಾಡಬೇಕು, ಒಂದು ಕುದಿಸಿ ಮಾಡಬೇಕು ಅಂತ ಎರಡು ಥರ ಉಪ್ಪಿನಕಾಯಿ ರೆಸಿಪಿ ಹೇಳಕತ್ತೀನಿ ನೋಡಿರಿ ಇದ್ರಾಗ. ಮತ್ತು ನೋಡಿರಿ, ದಪ್ಪ ಲಿಂಬೆ ಹಣ್ಣು ಗಿಡದಾಗಿದ್ದನು ಹರ್ಕೊಂಡದು ಚಲೋ ಭಾಳ ಉಪ್ಪಿನಕಾಯಿ ಆಗ್ತಾವೆ. ಮತ್ತು ತಳ ಬಿದ್ದದು ಕಾಯಿಗಳೇ ಕಿತ್ತ ಗಿಡದಾಗಿನ ಹರಿದು ಭಾಳ ಚಲೋ ನೋಡಿರಿ. ಆಮೇಲೆ ನೋಡಿರಿ, ಇದು ನಮ್ಮ ಅಕ್ಕಗಳ ಹೊಲದಾಗ ಗಿಡ ಐತಿ ಗಿಡ ಅಂತ ಅವ್ರ ಹೊಲದಾಗ ನಮ್ಮ ಅಜ್ಜಿ ಭೇಟಿ ಹೋದಾಗ ಅವ್ರ ಹೊಲ್ದಾನು ಆ ಗಿಡದಾಗ ಹರ್ಕೊಂಬಂದಾರ ಈ ಥರ ದಪ್ಪ ಲಿಂಬೆಕಾಯಿ ಅಂತ. ಆಮೇಲೆ ನೋಡಿರಿ, ಇವುದ್ರಾಗ ಎರಡು ಥರ ಉಪ್ಪಿನಕಾಯಿ ಹಾಕಕತ್ತಾರ. ಒಂದು ಹಸಿದು ಹಾಕ್ಲಕತ್ತಾರ, ಒಂದು ಕುದಿಸಿದ ಹಾಕ್ಲತ್ತಾರ ನೋಡಿರಿ. ಎರಡು ಥರ ಉಪ್ಪಿನಕಾಯಿ ಇವ. ಆಮೇಲೆ ನೋಡಿರಿ, ಇವ ಹೊಳ್ಕೊಂಡಾರ ನೋಡಿರಿ. ಚೌಳಿಕಾಯಿ ಮತ್ತು ದಪ್ಪ ಲಿಂಬೆಕಾಯಿ, ಹಸಿಮೆಣ್ಸಿಕಾಯಿ ಮತ್ತು ಹಾಗಲಕಾಯಿ ಇವೆಲ್ಲ ಹೊಳ್ಕೊಂಡು ಇಟ್ಕೊಂಡಾರ. ಈಗ ನೋಡಿರಿ, ಈಗ ಇವೆಲ್ಲ ಹಾಕಿ ಕುದಿಸಿ ಮಾಡೋದು ರೆಸಿಪಿ ನೋಡಿರಿ ಇವೆಲ್ಲ. ಅಂದ್ರೆ ಒಂದು ಬಟ್ಲು ಸಕ್ಕರೆ, ಉಪ್ಪು, ಜೀರಿಗೆ, ಸಾಸ್ವೆ, ಹಿಂಗದ ಪುಡಿ, ಒಂದು ಬಟ್ಲು ಬೆಲ್ಲ ಅಂತ ನೋಡಿರಿ. ಈಗ ಮೊದಲಿಗೆ ಗ್ಯಾಸ್ ಸ್ಟೋವ್ ಚಲೋ ಮಾಡಿ ಒಂದು ಕಡಾಯಿ ಉಟ್ಕೊಂಡ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾರೆ ನೋಡ್ರಿ ಈಗ. ಆಮೇಲೆ ನೋಡಿರಿ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಅದರ ಬಳಿಕ ಸ್ವಲ್ಪ ಕುಟ್ಟಿಟ್ಟಿರುವಂಥ ಬೆಳ್ಳುಳ್ಳಿ ಹಾಕೋತಾರೆ. ಆಮೇಲೆ ಅದಕ್ಕೆ ಅದನ್ನು ಹಸಿ ವಾಸನೆ ಹೋತಕ ಹುರಿತಾರೆ ನೋಡಿರಿ. ಈ ರೆಸಿಪಿ ಇಷ್ಟ ಆದ್ರೆ ಕಮೆಂಟ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನೋಡಿರಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪಳು ಅಂತಾರೆ. ಇದು ಸ್ವೀಟು ಮಾಡ್ತಾರೆ, ಖಾರ ಮಾಡ್ತಾರೆ, ಎರಡು ಥರ ಮಾಡ್ತಾರೆ ಇದನ್ನು ರೀ. ಆಮೇಲೆ ನೋಡಿರಿ, ಈಗ ಒಂದು ದಪ್ಪ ಲಿಂಬೆಕಾಯಿ ಇದ್ರೊಳಗೆ ಹಾಕ್ಕೊಂಡ್ರೆ ಅಂತ. ಆಮೇಲೆ ನೋಡಿರಿ, ಇದನ್ನು ಸ್ವಲ್ಪ ಅಚ್ಚ ಖಾರದ ಪುಡಿ, ನಮ್ಗೆ ಎಷ್ಟು ಖಾರ ಬೇಕು ಹಾಕ್ಕೊಂಡ ಆಮೇಲೆ ಮತ್ತು ಚಮಚಲಿ ತಿರುವಾಡೋದು ನೋಡ್ರಿ ಈಗ. ಆಮೇಲೆ ಸಕ್ಕರೆ ಒಂದು ಬಟ್ಲ, ಆಮೇಲೆ ಉಪ್ಪು ಒಂದು ಬಟ್ಲ ಹಾಕೊಂಡ್ರೆ ಕಾಣತ್ತೆ ನೋಡ್ರಿ, ಉಪ್ಪು ಒಂದು ಬಟ್ಲ. ಆಮೇಲೆ ಮೂರು ಹಾಕ್ಕೊಂಡು ಬಳಕ ಆಮೇಲೆ ಬೆಲ್ಲ ಒಂದು ಬಟ್ಲ ಹಾಕೋತಾರೆ ನೋಡ್ರಿ, ಹಿಂಗೆ ಸ್ವಲ್ಪ ಹಾಕ್ಕೊಂಡಾರ.
ಈಗ ಒಂದು ಬಟ್ಲ ಬೆಲ್ಲ ಹಾಕ್ಕೊಂಡ್ರು. ಮತ್ತು ಅದು ನೋಡಿರಿ, ಇದನ್ನು ತ್ವಾಟಿ ಬಿರ್ಸಾಗೋ ತನಕ ಕುದಿಸಲ್ಲ ನೋಡಿರಿ. ಇದು ಸಕ್ರೆ, ಉಪ್ಪು, ಬೆಲ್ಲ ಕರಗೋ ತನಕ ಮಾತ್ರನೇ ಒಂದು ಕುದಿ ಕುದಿಸ್ತಾರೆ. ಅವೆಲ್ಲ ಮೂರು ಕುದಿಬೇಕು ನೋಡ್ರಿ, ಮೂರು ಎಲ್ಲ ಕರಗಬೇಕು ಅಂದಾಗ ಇದನ್ನು ಮಾಡ್ತಾರೆ. ಆಮೇಲೆ ನೋಡ್ರಿ, ಇನ್ನು ಹಾಗಲಕಾಯಿ ಒಂದು ಉಳಿತಿಲ್ಲ, ಅದೊಂದು ಹಾಗಲಕಾಯಿ ಹೋಳಕತ್ತಾರ. ಈಗ ಒಂದು ಕುದಿ ಕುದಿ ಬಂತತ್ರಿ ಅದನ್ನು ಅದು ಹಂಗೆ ಸಣ್ಣ ಇಟ್ಟುಕೊಂಡಾರ. ಕುದಿಸ್ಲಕ್ಕ ಭಾಳ ಟೈಮ್ ಮಾಡ್ಯಾರ ರೀ. ಅವತ್ತು ತ್ವಾಟಿ ಬಿರುಸಾಗಿ ಕೈ ಕೈ ಅಂಶ ಬಿಡ್ತೈತೆ ರೀ. ಅದಕ್ಕೆ ಲಗುಟ ಸಕ್ರೆ, ಬೆಲ್ಲ, ಉಪ್ಪು ಕರ್ಗೋ ತನಕ ಮಾತ್ರನೇ ಒಂದೊಂದು ಕುದಿ ಕುದಿಸ್ಬೇಕು. ಆಮೇಲೆ ಅದು ಮಾಡೋಕು ಇನ್ನೂ ಕರಗಿಲ್ಲ ತಳಗಿನ ಸಕ್ರೆ, ಅದಕ್ಕೆ ಹಂಗೆ ಇಟ್ಟಾರ ನೋಡ್ರಿ. ಈಗ ಆಫ್ ಮಾಡ್ರಿ ಅದನ್ನು. ಆಫ್ ಮಾಡಿ ನೋಡಿರಿ, ಈ ಥರ ರೆಸಿಪಿ ಆಗೈತೆ ನೋಡಿರಿ ಅದು. ಇನ್ನು ಅದೆಲ್ಲ ಗಟ್ಟಿ ಆಗತ್ತೆ ರೀ, ಅದೆಲ್ಲ ರಸ ಎಲ್ಲ ಅಳಕಿದ್ದದೆಲ್ಲ ಗಟ್ಟಿ ಹಾಕೋತ ಹೋದತಿ. ಇದು ನೋಡಿರಿ ಸೆಕೆಂಡ್ ಉಪ್ಪಿನಕಾಯಿ ನೋಡಿರಿ, ಇದು ಹಸಿ ತರಕಾರಿ ಹಾಕೋದ. ಈಗ ನೋಡಿರಿ, ಮೊದಲಿಗೆ ಅಚ್ಚ ಖಾರದ ಪುಡಿ ಒಂದು ಚಮಚ ಹಾಕಿತ್ತ ಕಮ್ಮಿ ಹಾಕೋತಾರೆ. ಖಾರ ನಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕೋದು ನೋಡಿರಿ ಅದನ್ನು. ಖಾರ ಕಡಕಿತ್ತಾರೆ ಸ್ವಲ್ಪ ಜರ ಹಾಕೊಳ್ಳೋದು, ಆಮೇಲೆ ಸ್ವಲ್ಪ ಅರಿಶಿನ ಹಾಕೊಳ್ಳೋದು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕು, ಯಾಕಂದ್ರೆ ಹುಳಿ ಖಾರ ಕೈ ಅಳ್ಳ ಅಂಶ ಇರೋದ್ರಿಂದ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಬೇಕು. ಆಮೇಲೆ ನೋಡಿರಿ ಸಕ್ಕರೆ ನೋಡ್ರಿ, ಈಗ ಇವು ಎಲ್ಲ ಥರ ಹಾಕಿ ಕಲಸಿ ಹೋದ್ರು ಅದನ್ನೆಲ್ಲ. ಆಮೇಲೆ ನೋಡಿರಿ, ಎಲ್ಲ ಥರ ಮಿಕ್ಸ ಮಾಡ್ಕೊಂಡು ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕ್ಕೋಬೇಕು ಅಂತ. ಆಮೇಲೆ ನೋಡಿರಿ, ಇದು ರೆಸಿಪಿ ಇಷ್ಟ ಆದ್ರೆ ನೀವು ಮಾಡ್ಕೋರಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಯಾವ ಥರ ಅಂತಂದು. ಆಮೇಲೆ ನೋಡಿರಿ, ಈಗ ನಮ್ಮ ದೊಡ್ಡ ಅಜ್ಜಿ ಬಂದ್ರೆ ಅವ್ರಿಗೆ ಹೆಂಗಾಗ್ಯಾವ ನೋಡ್ರಿ ಅಂಟೆ ಅವರ ಬಾಯಿ ಹಚ್ಕೊಂಡು ನೋಡ್ರು ಮತ್ತು ಚಲೋ ಆಗ್ಯಾವ ಉಪ್ಪು ಖಾರ ನೋಡಜ್ಜಿ ಅನ್ನಟೆ ನೋಡಕತ್ರ ಅವ್ರ.
ಎರಡು ಉಪ್ಪಿನಕಾಯಿ ನಮ್ಮ ಅಜ್ಜಿಗೆ ಹೇಳೀನಿ ರೀ. ಇವರು ಒಬ್ಬರು ಸಣ್ಣ ಹೋಳಾರ ಸಣ್ಣ ಅಜ್ಜಿ, ಇವರು ದೊಡ್ಡ ಅಜ್ಜಿ ನೋಡಿರಿ. ಇಬ್ಬರು ಅಜ್ಜಿಗಳ ನೋಡ್ರಿ. ಆಮೇಲೆ ನೋಡಿರಿ, ಹಿಂಗೆ ಡಬ್ಬಿ ಒಳಗೆ ಹಾಕ್ಕೊಂಡು ಒಂದು ವಾರ ಕಾಲ ಹೊರಗೆ ಇಟ್ಕೊಂಡು ತಿನ್ಬೋದು. ಆಮೇಲೆ ಫ್ರಿಜ್ನಾಗ ಇಟ್ಕೊಂಡು 2 ತಿಂಗಳು 3 ತಿಂಗಳು ಬೇಕಾದ್ರೆ ತಿನ್ಬೋದು ನೋಡಿರಿ. ಈ ಥರ ರೆಸಿಪಿ ಮಾಡೀನಿ, ಎರಡು ಥರ ಉಪ್ಪಿನಕಾಯಿ ಹಾಕೀನಿ ರೀ. ಮಾಡಿರಿ ನೋಡಿರಿ. ಆಮೇಲೆ ನೋಡಂತ ಎಲ್ಲರಿಗೂ ಧನ್ಯವಾದಗಳು ನೋಡಿರಿ. Thanks for watching.